Hi friends, welcome to my YouTube channel. ಸ್ನೇಹಿತರೆ, ನಿಮಗೆ ನೊಣವಿನ ಕೆರೆ ತೋರಿಸ್ತೀನಿ. ಇದು ಇರೋದು ತುರುವೇಕೆರೆ ಹತ್ರ. ಇದು ತುಮಕೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಂದು ಜಾಗ. ಇಲ್ಲಿ ಅತಿ ಸುಂದರವಾಗಿ ಹಳೆಯ ಕಲ್ಲಿನಿಂದ ಸುಂದರವಾಗಿ ಕಟ್ಟಲಾದ ಒಂದು ಸೇತುವೆ ಕೂಡ ನೋಡಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ಇದು ಹಳೆ ಬ್ರಿಡ್ಜ್ ಆದರೂ ಕೂಡ ಇಲ್ಲಿ ಇವಾಗ ಕೂಡ ಗಟ್ಟಿಮುಟ್ಟಾಗಿದೆ ನೋಡಿ. ಆ ಕಾಲದ ಟೆಕ್ನಾಲಜಿ ಆಗಿದೆ ಅನ್ನೋದು. ಇದು ನೀರು ಹೋಗ್ಲಿಕ್ಕೆ ಅಂತ ಮಾಡಿರ್ತಕ್ಕಂಥದ್ದು ಬ್ರಿಡ್ಜು. ಹಾಗೆ ಬನ್ನಿ, ಮುಂದೆ ನಾನು ತೋರಿಸ್ತೀನಿ ನಿಮಗೆ ತುರುವೇಕೆರೆಯ ಕೆರೆಯ ವಿಶಾಲವಾದ ಸುಮಾರು ಒಂಬತ್ತು ಕಿಲೋಮೀಟರ್ ಉದ್ದದ ಕೆರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ಕೆರೆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಕೂಡ ಒಂದು ಸಮುದ್ರ ಇದ್ದ ಹಾಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಕೆರೆ ಎಂಥ ಇಂಥ ಬಿಸಿಲು ಮತ್ತು ಮಳೆ ಬರದೇ ಇದ್ದರೂ ಕೂಡ ಈಗಲೂ ಈ ಕೆರೆಯಲ್ಲಿ ನೀರಿದೆ ಅನ್ನೋದು ಒಂದು ವಿಶೇಷ. ಹಾಗೆ ನಾವು ಮುಂದೆ ಹೋಗ್ತಾ ಇದ್ರೆ ನೋಡಿ ಸ್ನೇಹಿತರೆ, ಇದರಿಂದ ಅಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಭತ್ತದ ಗದ್ದೆ ಕೂಡ ನಿಮಗೆ ನಾನು ಮುಂದೆ ತೋರಿಸ್ತೀನಿ. ಇವಾಗಲ್ಲ ಇವಾಗೂ ಕೂಡ ಎಷ್ಟು ಹಚ್ಚು ಹಸಿರಾಗಿದೆ ಅಂದರೆ ನೋಡ್ತೀನಿ, ತೋರಿಸ್ತೀನಿ ಬನ್ನಿ. ಇಲ್ಲಿ ಮೀನಿನ ಮೀನುಗಾರಿಕೆ ಕೂಡ ಮಾಡ್ತಾರೆ. ಇದು ಇವತ್ತು ನಿಮಗೋಸ್ಕರ ತೆಗೆದಿರ್ತಕ್ಕಂಥ ಒಂದು ವಿಡಿಯೋ. ಇದು ಇವತ್ತಿಂದ ಎಕ್ಸ್ಪ್ಲೋರ್ ಆಗಿತ್ತು ಸ್ನೇಹಿತರೆ. ಈ ಥರ ಡಿಫ್ರೆಂಟಾಗಿ ಎಕ್ಸ್ಪ್ಲೋರ್ ನಾನು ಮಾಡ್ತಾ ಇರ್ತೀನಿ ಸ್ನೇಹಿತರೆ. ನೀವು ನೋಡ್ತಾ ಇರಿ, ಹೇಗಿತ್ತು ಅನ್ನೋದು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟು ಮಾಡಲೇ ಮಾಡಬೇಕು. ಈ ಕೆರೆ ಯಾರ್ಯಾರು ನೋಡಿದ್ರ ಅನ್ನೋದು ಒಂದು ಬಾರಿ ನನಗೆ ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ನೋಡಿದ್ರಲ್ಲ ಇವತ್ತಿನ ಎಕ್ಸ್ಪ್ಲೋರ್ ಆಗಿತ್ತು ಅನ್ನೋದು. ಈ ಜಾಗದ ವಿಶೇಷ ಹೇಳ್ತೀನಿ ನಿಮಗೆ ಸ್ನೇಹಿತರೆ. ಈ ಜಾಗವು ಬಂದ್ಬಿಟ್ಟು ನೊಣವಿನ ಕೆರೆ ಸುಮಾರು ಒಂಬತ್ತು ಕಿಲೋಮೀಟ್ರ್ ಐದು ಪಾಯಿಂಟ್ ಆರು ಮೈಲಿ ವ್ಯಾಸದ ದೊಡ್ಡ ಕೊಳವೆಯನ್ನು ಹೊಂದಿದೆ. ಕೆಲವು ಋತುಗಳಲ್ಲಿ ಕೊಳವೆ ಕೊಳವು ಸುತ್ತಮುತ್ತಲಿನ ಗ್ರಾಮಾಂತರದಲ್ಲಿ ತುಂಬಿ ಹರಿಯುತ್ತದೆ. ಕೊಳವು ತುಂಬಿ ಹರಿಯುವಾಗ ನೋಡಲು ತುಂಬ ಚೆನ್ನಾಗಿರುತ್ತೆ ಅನ್ನೋದು ಹೇಳೋದು ಒಂದು ವಿಶೇಷ. ಈ ಥರ ನಿಮಗೆ ಹೊಸ ಹೊಸ ಜಾಗವನ್ನು ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನೋಡಿ, ಅದರಿಂದ ಇರ್ತಕ್ಕಂಥ ಭತ್ತದ ಫಸಲು ಮತ್ತು ಅಲ್ಲಿ ಇರ್ತಕ್ಕಂಥ ಬೇಸಿಗೆಯಲ್ಲಿ ಇರ್ತಕ್ಕಂಥ ಗ್ರೀನ್ ಆಗಿ ಒಂದು ವ್ಯೂ ನೋಡಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ಇದನ್ನು ನಿಮಗೋಸ್ಕರ ತಂದಿರೋದು ನಾನು ಮತ್ತು ನನ್ನ ಕನಸು. ಇವತ್ತಿಂದ ಟ್ರಾವೆಲ್ ಜರ್ನಿ ಮಾಡಬೇಕಾದ್ರೆ ನನಗೆ ಸಿಕ್ಕಿರೋದಂಥ ಅಪರೂಪದ ಚಂದದ ವ್ಯೂ ಆಗಿತ್ತು. ಈ ವ್ಯೂವನ್ನು ನಿಮಗೆ ತೋರಿಸ್ಬೇಕಂತ ಒಂದು ಮನಸ್ಸಾಯ್ತು ಸ್ನೇಹಿತರೆ. ಹಾಗಾಗಿ ನೋಡಿ, ಲೈಕ್ ಮಾಡಿ ಸ್ನೇಹಿತರೆ ಮತ್ತು ಶೇರ್ ಮಾಡಿ ಈ ಥರ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ಹೇಗಿತ್ತು ಇವತ್ತಿನ ವಿಡಿಯೋ? ಹೊಸ ಎಕ್ಸ್ಪ್ಲೋರ್ ಜಾಗ. ಬೇಸಿಗೆ ಕಾಲದಲ್ಲಿ ಇಂಥ ಫಸಲು ಸಿಗಲಿಕ್ಕೆ ಸಿಗುತ್ತಾ ನಮಗೆ? New explore ಆಗಿತ್ತು. ಪ್ಲೀಸ್ ಸಪೋರ್ಟ್ ಮಾಡಿ ಸ್ನೇಹಿತರೆ. Kalpana kantu life style ಗೆ ಸಬ್ಸ್ಕ್ರೈಬ್ ಆಗಿ. Thank you ಸ್ನೇಹಿತರೆ. ಈ ವಿಡಿಯೋ ಮಾಡಲಿಕ್ಕೆ ನನಗೆ ಪಾರ್ಟ್ನರ್ ಆಗಿದ್ದು ಟ್ರಾವೆಲ್ ಪಾರ್ಟ್ನರ್ ನಾನು ಮತ್ತು ನನ್ನ ಕನಸು ಇವತ್ತಿಂದ ಆಗಿತ್ತು. ಇದಿಲ್ಲದಿದ್ದರೆ ನಾನು ಇವತ್ತು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. Thanks for thanks for watching my YouTube channel. Please subscribe my YouTube channel. Thank you ಸ್ನೇಹಿತರೆ. ಸಿಗೋಣ ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ. Thank you.